ನವಲಗುಂದ ಪಟ್ಟಣದ ತಾಲೂಕು ಪಂಚಾಯತ್ ಆವರಣದ ಮುಂಭಾಗದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂರ್ತಿಗೆ ಇಂದು ಎಸ್ಸಿ ಎಸ್ಟಿ ಹಿತರಕ್ಷಣಾ ಸಮಿತಿ ಕರ್ನಾಟಕ ಹಾಗೂ ನವಲಗುಂದ ಪಟ್ಟಣದ ಶ್ರೀ ಎಬಿ ಬಾಗಿ ಆಂಗ್ಲ ಮಾಧ್ಯಮ ಶಾಲೆ ನ್ಯೂ ಆಕಾಶ್ ಲಿಟಲ್ ಕಿಡ್ಸ್ ಮುದ್ದು ಮಕ್ಕಳ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 69ನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಅವರ ಪುತ್ಥಳಿಗೆ ದೀಪ ನಮನ ಹಾಗೂ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಎಸ್ಸಿಎಸ್ಟಿ ಹಿತರಕ್ಷಣಾ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರಾದ ಶರೀಫ್ ಶಿವಯೋಗಿ ವೀರಪ್ಪನವರ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ಕೊಟ್ಟು ಸರ್ವಜನಾಂಗದ ಶಾಂತಿಯ ತೋಟ ಎಂದು ತಿಳಿಸಿಕೊಟ್ಟಿದ್ದಾರೆ. ಅದರಂತೆ ನಾವೆಲ್ಲರೂ ಬಾಳಿ ಬದುಕಿ ಸುಂದರ ಸಮಾಜ ಕಟ್ಟಲು ಎಲ್ಲರೂ ಕೈಜೋಡಿಸಬೇಕು ಎಂದು ಹೇಳಿದರು. ಈ ವೇಳೆಯಲ್ಲಿ ಶ್ರೀ ಎಬಿ ಬಾಗಿ ಆಂಗ್ಲ ಮಾಧ್ಯಮ ಶಾಲೆ ನ್ಯೂ ಆಕಾಶ್ ಲಿಟಲ್ ಕಿಡ್ಸ್ ಮಾಧ್ಯಮ ಶಾಲೆಯ ಶಿಕ್ಷಕ ವೃಂದ, ಶ್ರೀಮತಿ ಗಾಯತ್ರಿ ಪಾಟೀಲ್, ಶ್ರೀಮತಿ ರಾಜೇಶ್ವರಿ ಮಠಪತಿ, ಕರ್ನಾಟಕ ದಲಿತ ವಿಮೋಚನೆ ಸಮಿತಿಯ ನವಲಗುಂದ ತಾಲೂಕಾ ಅಧ್ಯಕ್ಷರಾದ ರಮೇಶ್ ಮಾದರ್, ಉಪಾಧ್ಯಕ್ಷ ಅಶೋಕ್ ಮಾದರ್, ಬಸವರಾಜ ಮುಧೋಳ್, ಈರಣ್ಣ ಸಿಡಗಂಟಿ, ಮಾದೇವಪ್ಪ ಬಾಗೂರ್, ನಾಗಪ್ಪ ಗುತ್ತಪ್ಪನವರ್, ಬಸವರಾಜ ಹೊನಕುದರಿ, ಹನುಮಂತಪ್ಪ ಹೆಬ್ಬಾಳ್, ಗಿರೀಶ್ ಹನುಮಂತಪ್ಪ ನಡುವಿನಮನಿ ಮತ್ತಿತರರು ಉಪಸ್ಥಿತರಿದ್ದರು. ಆನಂದ್ ಬೆಳಕಲ್, KARALA SATYA NEWS, Navalgund.